ಸರ್ಕಾರಿ ಶಾಲೆಗಳ ಸೌಂದರ್ಯಕ್ಕೆ ಮುಂದಾದ ಸಮಾಜ ಸೇವಕಿ ಅನು ಅಕ್ಕ ತಂಡದ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕ ರಮೇಶ್ ಹೇಳಿದರು. ಅವರು ಕಕ್ಕೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಮಾಜ ಸೇವಕಿ ಅನು ಅಕ್ಕ ತಂಡದಿಂದ ಶಾಲೆಯನ್ನ ಬಣ್ಣ ಹಚ್ಚಿ ಚಿತ್ರಗಳನ್ನು ಬಿಡಿಸಿ ಶಾಲೆಯನ್ನ ಸೌಂದರ್ಯೀಕರಣಗೊಳಿಸಿದ ಸಮಾಜ ಸೇವಕಿ ಅನು ಅಕ್ಕ ತಂಡಕ್ಕೆ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ರಮೇಶ್ ಅವರು ತಮ್ಮ ಸಹಾಯ ಸಹಕಾರದಿಂದ ಅನು ತಂಡಕ್ಕೆ ರಾಜ್ಯದ 22 ಜಿಲ್ಲೆಗಳಲ್ಲಿ 126 ಸರ್ಕಾರಿ ಶಾಲೆಗೆ ಬಣ್ಣ ಹಚ್ಚುವ ಮೂಲಕ ಸರ್ಕಾರಿ ಶಾಲೆಗಳ ಸೌಂದರ್ಯಗೊಳಿಸಿದ್ದಾರೆ. ಅದರಂತೆ ಇಂದು ನಮ್ಮ ಕಕ್ಕೂರು ಗ್ರಾಮದ ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು ತುಂಬಾ ಸಂತೋಷದ ವಿಷಯವಾಗಿದೆ. ಅವರ ಸೇವೆ ನಿರಂತರವಾಗಿ ಮುಂದುವರಿಯಲಿ ಅಂತ ಹೇಳಿದರು. ಇದೇ ಸಮಯದಲ್ಲಿ ಅವರ ತಂಡದ ಕಿರಣ್ ಐಹೊಳೆ ಅವರು 1,50,000 ರೂಪಾಯಿಯ ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕಿ ಅನು ಅವರು ಮಾತನಾಡಿ, ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ HM Padeshri, ಕ್ಷೇತ್ರ ಸಮನ್ವಯ ಅಧಿಕಾರಿ ಗಂಗಾಧರ್ ಅಣ್ಣಿಗೆರೆ, SDMC ಅಧ್ಯಕ್ಷರು ಇಂದಿರಾ ಮ್ಯಾಗೇರಿ ಹಾಗೂ ಮಾರುತಿ ಹೊಸ್ಮನಿ, ಶ್ರೀನಿವಾಸ್ ಅಬ್ಬಿಗೇರಿ, ವಿಶ್ವನಾಥ್ ಪಾಟೀಲ್, ದೇವು ಹಡಪದ್, ಶಿವು ವಾಲಿಕಾರ್, ಶೇಖಪ್ಪ ಪೂಜಾರ್ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಅನು ಅಕ್ಕದ ತಂಡದವರು, ಮುಖಂಡರು, ಅಭಿಮಾನಿಗಳು, ಶಾಲೆಯ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. Arjun Hosmani, NKS TV4 news bureau, Mundargi.
ಇವತ್ತು ನೀವು ಸರ್ಕಾರಿ ಶಾಲೆಗಳನ್ನ ಉಳಿಸುವ ಒಂದು ನಿಟ್ಟಿನಲ್ಲಿ ಆ ಸರ್ಕಾರಿ ಶಾಲೆ ಅಭಿಯಾನ ಅಂತಂದು ಹೇಳಿ ಮಾಡಿದ್ದೀರಾ. ಇದು ಯಾವ ಯಾವ ರೀತಿ ಪ್ರೇರಣೆ, ಏನ್ ಪ್ರೇರಣೆ?
ಸರ್, ಪ್ರೇರಣೆ ಅನ್ನೋದಕ್ಕಿಂತ ನನದು ಪ್ರತಿಯೊಬ್ಬ ಬಡವನ ವಿದ್ಯಾರ್ಥಿ ವಿದ್ಯಾಭ್ಯಾಸ ಆರಂಭವಾಗಿದೆ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಶಿಕ್ಷಣ ಆರಂಭ. ಆದ್ರಿಂದ ನಾನು ಕನ್ನಡ ಶಾಲೆಗಳು ಉಳಿಬೇಕು ಅನ್ನೋ ಒಂದು ಪರಿಕಲ್ಪನೆಯಿಂದ ಶಾಲೆಗೆ ಸುಣ್ಣ ಬಣ್ಣ ಆಗಿರ್ಬೋದು, ಸುಂದರ ವಾತಾವರಣ ಕ್ರಿಯೇಟ್ ಮಾಡೋದಾಗಿರ್ಬೋದು, ಚಿತ್ರ ವರ್ಣರಂಜಿತ ಚಿತ್ರಗಳನ್ನೆಲ್ಲ ಬಿಡಿಸೋದಾಗಿರ್ಬೋದು, ನನ್ನ ತಂಡ ಸತತವಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ.
ಇವತ್ತು ಸಾಕಷ್ಟು ಹಣ ಇರುತ್ತೆ, ಬಟ್ ವೇದಿಕೆ ಮೇಲೆ ಹೇಳ್ತಾರೆ ಸರ್ಕಾರಿ ಶಾಲೆ ಉಳಿಸ್ಬೇಕು, ಬೆಳೆಸ್ಬೇಕಂತ. ಆದ್ರೆ ಬರೀ ಭಾಷಣದ ಮೂಲಕ ಅವರು ಹೇಳಿ ಹೋಗ್ತಾರೆ. ಬಟ್ ಈ ರೀತಿಯಾಗಿ ಒಂದು
ನಾವು ಇನ್ನೊಬ್ರ ಬಗ್ಗೆ ವಿಶೇಷವಾಗಿ ನಾನು ಮಾತಾಡಲ್ಲ. ಅವ್ರವ್ರ ಪರಿಕಲ್ಪನೆ, ಅವರು ಬೆಳೆದಂತ ವಾತಾವರಣದಿಂದ ಅವರು ಪ್ರೇರಿತರಾಗಿರ್ತಾರೆ. ಯಾರು ನಿಜವಾಗ್ಲೂ ಕಷ್ಟಗಳನ್ನ ಕಂಡಿರ್ತಾರೆ, ಯಾರು ಬಡತನವನ್ನ ಕಂಡಿರ್ತಾರೆ, ಅವ್ರಿಗೆ ಭಾವನೆಗಳು ಬರ್ತವೆ. ಪಾಪ ನಾವು ಇನ್ನೊಬ್ರು ದೂರದು ಇದಲ್ಲ, ಯಾಕಂದ್ರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರೋದಿಲ್ಲ, ಅಲ್ಲಿನ ಕಷ್ಟ ನಷ್ಟಗಳು ಗೊತ್ತಿರೋದಿಲ್ಲ. ಈ ನಮ್ ಸರ್ಕಾರಿ ಶಾಲೆಯಲ್ಲಿ ಓದಿರೋರಿಗೆಲ್ಲ ಇಲ್ಲ ಟಾಯ್ಲೆಟ್ಸ್ ಇರಲ್ಲ, ಬಾತ್ರೂಮ್ಸ್ ಇರಲ್ಲ, ಮತ್ತೆ ಶಾಲೆಯಲ್ಲಿ ಆಟೋಪಕರಣಗಳು, ಪೀಠೋಪಕರಣಗಳು, ಮತ್ತೆ ಟೀಚರ್ಸ್ ಇರಲ್ಲ ಅನ್ನೋದು ಗೊತ್ತಿರುತ್ತೆ. ಆದ್ರಿಂದ ಪ್ರೇರಿತರಾಗಿ ಅವರು ಒಳ್ಳೊಳ್ಳೆ ಕೆಲಸಗಳಿಗೆ ಅವ್ರು ಮುಂದಾಗ್ತಾರೆ. ಹಳ್ಳಿಗಾಡುಗಳಲ್ಲಿ ಬೆಳೆದಿರೋರಿಗೆಲ್ಲ ಒಂದಿಷ್ಟು ಭಾವನೆಗಳಿರುತ್ತೆ ಬಡತನದಲ್ಲಿ. ಆದ್ರಿಂದ ಸ್ವಲ್ಪ ಶ್ರೀಮಂತ ವರ್ಗದಲ್ಲಿ ಬೆಳೆದಿರೋರಿಗೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ, ಪಾಪ ಅವ್ರಿಗೆ ನಾವು ದೂರಿದ್ರೆ ತಪ್ಪಲ್ಲ.